ನಮಸ್ಕಾರ ಸ್ನೇಹಿತರೆ, ರಾಯರು ಅಂದ ಕೂಡಲೇ ಒಂದು ಕ್ಷಣ ಮೈ ರೋಮಾಂಚನ ಆಗುತ್ತೆ. ಯಾಕೆ ಅಂದರೆ ಭಯ ಆದಾಗ ಧೈರ್ಯ ನಮ್ಮ ಗುರುರಾಯರು, ನೋವಾದಾಗ ಸಮಾಧಾನ ನಮ್ಮ ಗುರುರಾಯರು, ಯಾರೂ ಇಲ್ಲದವರಿಗೆ ಎಲ್ಲವೂ ನೀವೇ ಗುರುರಾಯರೇ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಜನಗಳನ್ನು ನಂಬಿದಷ್ಟು ನಂಬಿಕೆಗೆ ದ್ರೋಹ ಮಾಡ್ತಾರೆ, ನಂಬಿದಷ್ಟು ನಮ್ಮನ್ನು ನಮ್ಮ ನಂಬಿಕೆಯನ್ನು ಉಳಿಸ್ಕೊಳ್ಳಲ್ಲ. ಅದಕ್ಕೆ ನಾವು ರಾಯರು ಸದಾ ನಮ್ಮ ಜೊತೆಯಲ್ಲಿ ಇರ್ತಾರೆ ಅನ್ನುವಂತಹ ನಂಬಿಕೆ ಇಟ್ಕೊಂಡ್ರೆ ಸಾಕು, ರಾಯರು ಮಾತ್ರ ನಮ್ಮ ಜೊತೆಯಲ್ಲೇ ಇರ್ತಾರೆ. ಮತ್ತೆಲ್ಲರೂ ಕೂಡ ಸ್ವಾರ್ಥಿಗಳು, ಸ್ವಾರ್ಥ ಸಂತೆ ಈ ಭೂಮಿ. ಆದ್ರಿಂದನೇ ಹೇಳೋದು ಸ್ನೇಹಿತರೆ, ಒಂದು ನಂಬಿಕೆಯನ್ನು ಇಟ್ಟರೆ ಸಾಕು ನಮ್ಮ ರಾಯರ ಮೇಲೆ. ನಮ್ಗೆ ಎಂತಹ ಕಷ್ಟ ಇದ್ದರೂ ಕೂಡ ನಮ್ಮ ರಾಯರು ನಮ್ಮ ಹಿಂದೆ ನಿಂತ್ಕೊಂಡು ನಮ್ಮನ್ನು ಕೈ ಹಿಡಿದು ನಡೆಸ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ ಸ್ನೇಹಿತರೆ, ನಾವು ಕೂಡ ಕಷ್ಟದಲ್ಲಿದ್ವು. ಆ ಕಷ್ಟ ಏನು ಅಂತ ಹೇಳಿ ನಾನು ನಿಮ್ಮೊಂದಿಗೆ ಹಿಂದೆ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ ಕಷ್ಟದ ಸಮಯದಲ್ಲಿ ನನ್ನವರು ತನ್ನವರು ಅಂತ ಯಾರೂ ಕೂಡ ಬರಲಿಲ್ಲ. ನಾವು ಕೂಡ ಎಲ್ಲರಂತೆ ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗ್ತಿದ್ವು, ಪ್ರತಿ ಗುರುವಾರ ರಾಯರನ್ನು ಪೂಜಿಸ್ತಿದ್ವು. ಆದರೆ ಕೊನೆಗೆ ನನ್ನವರು ತನ್ನವರು ಅಂತ ಎಲ್ಲ ಕೈ ಬಿಟ್ಟಾಗ ನಮ್ಮನ್ನು ಕೈ ಹಿಡ್ದಿದ್ದು ನಮ್ಮ ಗುರುರಾಯರು. ಹಾಗೆ ಇವತ್ತಿನ ಒಂದು ವಿಚಾರ ಏನು ಅಂದರೆ, ನಾವು ಕೆಲವೊಂದಿಷ್ಟು ವರ್ಷಗಳಿಂದ ರಾಯರನ್ನು ಆರಾಧಿಸ್ತಿದ್ದೀವಿ, ರಾಯರ ಮಠಕ್ಕೆ ಹೋಗ್ತಿದ್ದೀವಿ. ಆದರೆ ಯಾವತ್ತೂ ಕೂಡ ನಮ್ಮ ಮನೆಯಲ್ಲಿ ರಾಯರ ಒಂದು ವಿಗ್ರಹ ಆಗಲಿ ಫೋಟೋ ಆಗಲಿ ತಗೊಂಡು ಬರಬೇಕು ಅಂತ ಎಷ್ಟೇ ಮನಸ್ಸು ಮಾಡಿದ್ರೂ ಕೂಡ, ಪ್ರತಿ ಗುರುವಾರ ಕೂಡ ನಾನು ರಾಯರ ಮಠಕ್ಕೆ ಹೋಗ್ತಿದ್ರೂ ಕೂಡ ರಾಯರ ಮಠದಲ್ಲಿ ನಾನು ಫೋಟೋವನ್ನು ನೋಡಿ ಇದನ್ನು ನಮ್ಮ ಮನೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಅಂದ್ಕೊಂಡ್ರೂ ಕೂಡ ರಾಯರು ನಮ್ಮ ಮನೆಗೆ ಬರಲಿಲ್ಲ. ಹಾಗಿದ್ರೆ ಯಾವ ಸಮಯದಲ್ಲಿ ಬಂದರು ಗೊತ್ತಾ ನಮಗೆ ರಾಯರು? ನಮ್ಮ ಮನೆಗೆ ನಮ್ಮ ಕಷ್ಟ ಕಾಲದಲ್ಲಿ ಬಂದರು ರಾಯರು. ಅದು ಕೂಡ ಒಂದು ಅದ್ಭುತವಾದಂತಹ ಮಹಿಮೆನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ಕಷ್ಟದ ದಿನಗಳಲ್ಲಿ ಎಲ್ಲರೂ ಕೂಡ ಜೊತೆಯಲ್ಲಿದ್ದರೂ ಕೂಡ ಇಲ್ಲದೆ ಇರೋರ ಥರ, ಸ್ವಾರ್ಥಿಗಳ ಥರ ದೂರ ಆಗೋದ್ರು. ಆದರೆ ನಮ್ಮ ರಾಯರು ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ಸದಾಕಾಲ ಇದ್ದರು. ನಮ್ಮ ಮನೆಯಲ್ಲೂ ಕೂಡ ಅವರ ಆಶೀರ್ವಾದ ಇತ್ತು. ಆದರೆ ರಾಯರ ಒಂದು ವಿಗ್ರಹ ಆಗಲಿ ಫೋಟೋ ಆಗಲಿ ನಮ್ಮ ಮನೆಯಲ್ಲಿ ಇರಲಿಲ್ಲ. ನಾನು ಪ್ರತಿ ಗುರುವಾರ ಹಾಗೇನೆ ರಾಯರನ್ನು ನೆನೆದು ದೀಪ ಹಚ್ಚಿ ನಾನು ಪ್ರತಿ ಗುರುವಾರ ರಾಯರ ಒಂದು ಮಠಕ್ಕೆ ಹೋಗಿ ಬರ್ತಿದ್ದೆ. ಆ ಮಠದಲ್ಲಿ ನನಗೆ ಇಷ್ಟ ಆಗುವಂತಹ ಎಷ್ಟೋ ರೀತಿಯ ರಾಯರ ಭಾವಚಿತ್ರಗಳನ್ನು ನಾನು ನೋಡಿದೆ. ಪ್ರತಿ ಗುರುವಾರ ಹೋಗೋದು, ರಾಯರ ಒಂದು ಫೋಟೋ ಆಗಲಿ ವಿಗ್ರಹ ಆಗಲಿ ಕೈಯಲ್ಲಿ ಎತ್ಕೊಳ್ಳೋದು, ಇದನ್ನ ಮನೆಗೆ ತೊಗೊಂಡೋಗ್ಬೋದಲ್ವಾ, ಚೆನ್ನಾಗಿದೆ, ನನಗಿಷ್ಟ ಆಯಿತು, ನಮ್ಮ ರಾಯರನ್ನು ನಾವು ಮನೆಗೆ ಕರ್ಕೊಂಡೋಗಿ ಪೂಜೆ ಮಾಡೋದಕ್ಕೆ ಮನಸ್ಸು ತುಂಬ ಹಂಬಲಿಸ್ತಾ ಇದೆಯಲ್ಲ, ನಾನು ತಗೊಳ್ಳೇಬೇಕಿವತ್ತು ಅಂತ ಎಷ್ಟೋ ಸಾರಿ ದೃಢವಾದಂತಹ ನಿರ್ಧಾರವನ್ನು ಮಾಡಿ ನಾನು ಹೋಗಿ ತಗೊಳ್ಳೋದಕ್ಕೆ ಅಂತ ಹೋಗ್ತಿದ್ದೆ. ಆದರೆ ನನ್ನ ಹತ್ರ ದುಡ್ಡಿರ್ತಿತ್ತು, ಎಲ್ಲವೂ ಇತ್ತು, ಸಮಯ ಇತ್ತು, ಕಾಲಾವಕಾಶ ನನ್ನನ್ನು ಕರ್ಕೊಂಡು ಹೋಗಿ ಇದನ್ನೇ ತಗೊಳ್ಬೇಕು ಅನ್ನೋ ಮನಸ್ಸು ಕೂಡ ಹೇಳ್ತಿತ್ತು. ಎಷ್ಟೋ ದಿನ ಗಟ್ಟಿ ಮನಸ್ಸು ಮಾಡಿ ಇಲ್ಲ ಇವತ್ತು ತಗೊಂಡೇ ಬರಬೇಕು ನಾನು ಅಂತ ಅಂದ್ಕೊಂಡು ಹೋದರೂ ಕೂಡ ನಮ್ಮ ಮನೆಗೆ ರಾಯರು ಬರ್ತಿರ್ಲಿಲ್ಲ. ಯಾಕೋ ಗೊತ್ತಿಲ್ಲ, ತೆಗೆದುಕೊಂಡು ಇದು ಬೇಕು ಅಂತ ಬಿಲ್ಲಿಂಗ್ವರೆಗೂ ಹೋಗಿ ವಾಪಸ್ ತೊಗೊಂಬಂದಿಟ್ಟಿರೋ ದಿನಗಳು ಕೂಡ ಇದೆ ನನಗೆ. ಆದರೆ ರಾಯರು ನಮ್ಮ ಮನೆಗೆ ನಿಜಕ್ಕೂ ಕೂಡ ಅವ್ರು ಯಾವಾಗ ಬರಬೇಕು ಅನ್ನೋದು ಅವರೇ ನಿರ್ಧಾರವನ್ನು ಮಾಡ್ಕೊಂಡಿರ್ತಾರೆ ಅನಿಸುತ್ತೆ. ನಮ್ಮ ಕಷ್ಟದ ದಿನಗಳಲ್ಲಿ ನಮ್ಮ ಮನೆಗೆ ರಾಯರು ಬಂದರು. ನಾವು ಹೀಗೆ ನಮ್ಮ ಮನೆಯಲ್ಲಿ ಇದ್ದಂತಹ ಕಷ್ಟ ಈಗಾಗಲೇ ಹೇಳಿದ್ದೀನಿ. ನನ್ನ ತಮ್ಮನ ಹೆಂಡತಿಗೆ ಆಗಿದ್ದಂತಹ ಒಂದು ಅನಾರೋಗ್ಯದ ಪರಿಸ್ಥಿತಿಯಲ್ಲಿ ನಾವು ಮೃತಿಕಾ ಪ್ರಸಾದಕ್ಕೋಸ್ಕರ ರಾಯರ ಮಠ ಅಂದರೆ ಮಂತ್ರಾಲಯಕ್ಕೆ ಮೂಲ ಏನು ರಾಯರ ಮಠ ಇದೆಯೋ ಅಲ್ಲಿಗೆ ಹೋಗಬೇಕಾಗಿರುತ್ತೆ. ಆ ಸಮಯದಲ್ಲಿ ನಾವು ಮೃತಿಕಾ ಪ್ರಸಾದಕ್ಕೋಸ್ಕರನೇ ಹೋಗಿರೋಂತಹ ಸಂದರ್ಭದಲ್ಲಿ ರಾಯರ ಮಠದಲ್ಲಿ ಒಂದು ಹರಕೆ ಇರುತ್ತೆ. ಆ ಹರಕೆಯನ್ನು ತೀರಿಸಿದ್ದಂತಹ ಸಂದರ್ಭದಲ್ಲಿ ರಾಯರು ನಮ್ಮ ಕೈ ಸೇರ್ತಾರೆ ಬಂದು. ಮಂತ್ರಾಲಯದಲ್ಲೇ ರಾಯರು ನಮ್ಮ ಕೈಗೆ ಬರ್ತಾರೆ. ಅದು ನನಗೆ ನಿಜಕ್ಕೂ ಕೂಡ ಮೈ ರೋಮಾಂಚನ ಅನಿಸುತ್ತೆ. ಯಾಕೆಂದರೆ ನಾನು ಎಷ್ಟೋ ಖುಷಿಯ ಸಂದರ್ಭಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ರಾಯರನ್ನ ಮನೆಗೆ ಕರ್ತರಬೇಕು ಅಂತ ಹೋಗಿದ್ದುಂಟು. ಅಂಥ ದಿನಗಳಲ್ಲಿ ರಾಯರು ನಮ್ಮ ಮನೆಗೆಲ್ಲ ಬರಲಿಲ್ಲ. ಆದರೆ ನಮಗೆ ಕಷ್ಟ ಇದ್ದಾಗ ಮೃತಿಕಾ ಪ್ರಸಾದದ ಜೊತೆಯಲ್ಲೇ ನನಗೆ ರಾಯರು ಅಲ್ಲಿಂದ ನಮ್ಮ ಮನೆಗೆ ಬರ್ತಾರೆ. ಅದು ತುಂಬಾ ನಿಜಕ್ಕೂ ಖುಷಿಯಾದಂತಹ ವಿಚಾರ ಅಂತಲೇ ಹೇಳ್ಬೋದು. ಯಾಕೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ವಿಚಾರ ತಿಳಿಸ್ತಿದ್ದೀನಿ ಅಂದರೆ, ರಾಯರಿಗೂ ಕೂಡ ನಮಗೆ ಯಾವಾಗ ನಮ್ಮ ಮನೆಗೆ ತಲುಪಬೇಕು, ಅವ್ರು ಯಾವಾಗ ನಮ್ಮ ಜೊತೆಯಲ್ಲಿ ಇರಬೇಕು ಅಂತ ಬಯಸಿರ್ತಾರೆ ಅನ್ನೋದಕ್ಕೆ ನನ್ನ ಒಂದು ಜೀವನದಲ್ಲಿ ನಡೆದಿರುವಂತಹ ಈ ಘಟನೆಯೇ ಸಾಕ್ಷಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಮೃತಿಕಾ ಪ್ರಸಾದ ತರೋದಕ್ಕೆ ಅಂತ ಹೋಗಿದ್ದು, ಆದರೆ ರಾಯರು ನಮ್ಮ ಜೊತೆಯಲ್ಲಿ ಅವರು ಆ ಒಂದು ಮೂಲ ಸ್ಥಾನದಿಂದ ಬರ್ತಾರೆ ಅಂತ ಹೇಳಿ ನಾನು ಯಾವತ್ತಿಗೂ ಕೂಡ ಅಂದ್ಕೊಂಡಿರಲಿಲ್ಲ. ನಾವು ಹರಕೆ ತೀರಿಸಿದ್ದಾಗ ಹರಕೆಯ ಮುಖಾಂತರವಾಗಿ ನಮ್ಮ ಮನೆಗೆ ರಾಯರು ನಿಜಕ್ಕೂ ಕೂಡ ಬಂದರು. ಆ ಬಂದ ಕ್ಷಣದಿಂದ ಇಲ್ಲಿಯವರೆಗೂ ನಮ್ಮ ಮನೆಯಲ್ಲಿದ್ದಂತಹ ಕಷ್ಟ ಕೂಡ ಅವ್ರು ಬಂದ ತಕ್ಷಣವೇ ಕಳೀತು. ಅದಕ್ಕೆ ಸ್ನೇಹಿತರೆ ಹೇಳಿದ್ದು, ಈ ಸ್ವಾರ್ಥಿಗಳ ಪ್ರಪಂಚದಲ್ಲಿ ನನ್ನವರು ತನ್ನವ್ರನ್ನು ಅನ್ನೋದನ್ನು ಬಿಟ್ಟು ನಾವು ನಮ್ಮ ಜೊತೆ ರಾಯರಿದ್ದಾರೆ ಅನ್ನುವಂತಹ ಒಂದು ನಂಬಿಕೆಯ ಮೇಲೆ ಜೀವನವನ್ನು ಮಾಡಿದ್ರೆ ನಿಜಕ್ಕೂ ಕೂಡ ನಮ್ಗೆ ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಾದರೂ ಸರಿ, ಯಾರೂ ಕೈ ಹಿಡಿದೇ ಹೋದರೂ ನಮ್ಮ ರಾಯರು ಕೈ ಹಿಡಿತಾರೆ ಸ್ನೇಹಿತರೆ. ನಾನು ಯಾಕೆ ಈ ವಿಚಾರ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ ಅಂತ ಇಲ್ಲಿಗಾಗಲೇ ನಿಮ್ಗೆ ಅರ್ಥ ಆಗಿರುತ್ತೆ. ಹೌದು, ರಾಯರು ಯಾವ ಕ್ಷಣದಲ್ಲಿ ನಮ್ಮ ಜೊತೆ ಬಂದು ನಿಲ್ಲಬೇಕು ಅನ್ನೋದು ಅವರೇ ನಿರ್ಧಾರವನ್ನು ಮಾಡಿರ್ತಾರೆ. ಆದರೆ ನಾವು ಒಂದು ಗಟ್ಟಿಯಾದಂತಹ ಸಂಕಲ್ಪದ ಮೇಲೆ ನಾವು ನಿಲ್ಲಬೇಕಾಗುತ್ತೆ, ನಂಬಿಕೆಯ ಮೇಲೆ ನಾವು ನಿಲ್ಲಬೇಕಾಗುತ್ತೆ. ರಾಯರಿಗೆ ನೀವು ಆಡಂಬರದ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನಸ್ಸಾರೆ ಭಕ್ತಿ ಶ್ರದ್ಧೆಯಿಂದ ಒಂದು ಬಾರಿ ಕೈ ಮುಗಿದು ಮನಸಾರೆ ರಾಯರನ್ನು ಕರೆದ್ರೆ ಸಾಕು, ಅವರು ನಾವಿರುವಲ್ಲಿಗೆ ಅವರೇ ಬರ್ತಾರೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಶುಭ ದಿನ. ರಾಯರು ಎಲ್ಲರಿಗೂ ಒಳ್ಳೆಯ ಒಂದು ದಿನಗಳನ್ನು ಕೊಡಲಿ ಅಂತ ಹೇಳ್ತಾ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಶುಭ ದಿನ.